Sanjevani.
41 ದಿನಗಳ ಅನುಷ್ಠಾನ ಸಮಾರೋಪ. ಬೀದರ ಜಿಲ್ಲೆ ಭಾಲ್ಕಿ ತಾಲೂಕಿನ ಕಾಸರತುಗಾವ ವಾಡಿ ಗ್ರಾಮದಲ್ಲಿ ಶಂಕರಲಿಂಗ ಮಹಾರಾಜರ 41 ದಿನಗಳ ಅನುಷ್ಠಾನ ಸಮಾರೋಪದಲ್ಲಿ ಮುಗಳಖೋಡ ಜಿಡಗಾಮಠದ ಷಡಕ್ಷರಿ ಶಿವಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸಚಿವ ಈಶ್ವರ ಖಂಡ್ರೆ ಸೇರಿದಂತೆ ಅನೇಕ ಪೂಜ್ಯರು, ಗಣ್ಯರು ಪಾಲ್ಗೊಂಡರು.
ಇದು ಕಂಟಿನ್ಯೂ ಹೋಗ್ತದೆ. ಕೊನೆ ತನಕ ಅತ್ತಿತ್ತ ಮನೆಯ ಉಸಿರಾಗು ಸಾಕು, ಇರುವ ತನಕ ಮುತ್ತೈದೆಯು ಹೆಸರಾಗಬೇಕು. ಅತಿ ಸೇವೆ ಕೊನೆಯವರೆಗೂ ನನ್ನ ಮುಕ್ತಿ ಮಾಡಮ್ಮ, ಅವನ ಸೇವೆಯಲ್ಲಿ ನೀನು ಸ್ವರ್ಗವಾಸಿಯಾಗಮ್ಮ, ಅವನ ಸೇವೆಯಲ್ಲಿ ನೀನು ಸ್ವರ್ಗವಾಸಿಯಾಗಮ್ಮ. ತವರೂರ ಮನೆಯೇ ನಿನಗೆ ತಾಯಿ ಕಲ್ಲ, ತವರೂರ ಮನೆಯೇ ನಿನಗೆ ತಾಯಿ ಕಲ್ಲ. ಮುತ್ತಾಗಿ ಹುಟ್ಟಿದೆ ನೀನು, ಬೆಳೆದಿದೆ ನೀನು, ಸಸಿಯಾಗಿ ನಡೆಯುವ ನೀನು, ಅಕ್ಕಿಯಾಗಿ ಬಾಳುವ ನೀನು.
ಚಲೋ ಕೂಡ್ರಿ, ನಾಲ್ಕು ಮಾತು ಕೇಳ್ರಿ, ಆಯುಷ್ಯದ ಇದೇ ಧನ್ಯದ. ಬಂದ ನಿಂತ ಕಡೆ ನೋಡ್ದ ಕೂಡ್ರಿ, ನಂಬರ್ ಹೇಳ್ತಾ ಕೂಡ್ರಿ ನಿಮಗೆಲ್ಲರಿಗೆ. ಕೂಡ್ರಿ, ಚಲೋ ಕೂಡ್ರಿ. ಈ ಒಂದು ಪವಿತ್ರವಾಗಿರತಕ್ಕಂತಹ ಕಾರ್ಯಕ್ರಮದಲ್ಲಿ ನಮ್ಮ ಹಲಬರ್ಗಾ ಶಿವಣಿಯ ಪೂಜ್ಯರನ್ನು ವಂದಿಸಿ, ಅದೇ ರೀತಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ತಪಸ್ವಿ ವೃಂದವೇ, ಮಾತೃವೃಂದವೇ, ಪಿತೃವೃಂದವೇ, ಶಿವಸ್ವರೂಪಿಗಳೇ, ಸಂಗೀತ ವೃಂದವೇ, ಬಹಳ ಸುಂದರವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಆಯೋಜಿಸಿದ್ದೀರಿ. ಮನುಷ್ಯನ ಜನ್ಮ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಜನ್ಮ ಇದು.
ಇದು ಪುನಃ ಪುನಃ ಸಿಗತಕ್ಕಂಥದ್ದಲ್ಲ. ಯಾಕೆ ಭಗವಂತ ಇದನ್ನು ಕೊಟ್ಟಿದ್ದಾನೆ ಅಂತಂದ್ರೆ, ಉಂಡು ತಿಂದು ಮಲ್ಕೊಂಡು ಮಕ್ಕಳು ಹಡಿದು ಹೋಗೋ ಸಲುವಾಗಿ.
ಅಲ್ಯಾಗಿನವ್ರು ಅಂದ್ರು, ಇದೇನ್ ಆಶ್ಚರ್ಯ ಅಂದ್ರು ಅವರು. ಆ ಮುದುಕಿ ಕೇಳಿದ್ರು, ಯಾರ ಮಹಾತ್ಮರಿಗೆ ಏನಾರ ಬೈದಿದೇನಪ್ಪ ಮುದುಕಿ, ಯಾರ ಮಹಾತ್ಮರಿಗೆ ಏನಾರ ಅಂದಿದೇನು, ಯಾರ ಗುರುಗಳಿಗೆ ನಿಂದ ಆಡಿದೇನು? ಅವಾಗ ಮುದುಕಿ ಹೇಳತ್ತು, ಸಿದ್ದಾರೂಢರು, ಶಿಶುನಾಳ ಶರೀಫ ಸಾಹೇಬರು, ನವಲ್ಗೊಂದು ನಾಗಲಿಂಗರು ಗರಗದ ಮಡಿವಾಳಪ್ಪ ನಡೆದಿದ್ರು. ಅವ್ರು ನಡೆದಾಗ ನಾ ಕೂಳು ಬಡಿಯಾಕ ಹತ್ತಿದ್ದೆ. ಕೂಳು ಬಡಿಯುವಾಗ ಸುಮ್ಮ ಕೂಡ್ಲಿಲ್ಲ ನನ್ನ ಬಾಯಿ. ಎಲ್ಲಿ ಸಿಗ್ತದಲ್ಲಿ ತಿಂತಾವ, ಹಾಳು ಗುಡಿಯಾಗ ಹೋಗಿ ಮಗೋತಾವ, ಮಂದಿ ತಲಿ ಕೆಡಿಸ್ತಾವಂತ ಇಟ್ಟೆ ಅಂದಿನಿ ಅಂಗಳಕ್ಕೆ ಮುದುಕಿ. ಗಲ್ಯಾಗಿನಂದ್ರೆ ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಮಹಾತ್ಮರಿಗೆ ಯಾಕೆ ಅನ್ನಕ್ ಹೋಗಿದ್ ಸುಳ್ಳು ಸುಳ್ಳೆ, ಮಹಾತ್ಮರಿಗೆ ಅನ್ನೋದು ಒಂದೇ, ಕೈಯಾಗ ಬೆಂಕಿ ಹಿಡಿಯೋದು ಒಂದೇ ಅಂದ್ರ ಅವರು. ಮುದುಕಿಗೆ ಕರ್ಕೊಂಡು ಹೋಯ್ದ್ರು ಎಲ್ಲಿಗೆ? ಊರು ಹೊರಗ ಗುಡಿಯಾಗ ಕುಂತಿರೋರು ನಾಲ್ಕು ಜನ, ಸಿದ್ದಾರೂಢರು, ಶಿಶುನಾಳ ಶರೀಫ ಸಾಹೇಬರು, ನವಲ್ಗುಂದ ನಾಗಲಿಂಗರು.
ಶ್ರೀಗಳು ಅವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಪೂಜ್ಯ ರಾಜೇಶ್ವರ ಶಿವಾಚಾರ್ಯ ಶ್ರೀಗಳು ತಮ್ಮ ದಿವ್ಯವಾಣಿಯಿಂದ ಆಶೀರ್ವಚನ ಮಾಡಿ ನಿರ್ಗಮಿಸಿದ್ದಾರೆ. ಪರಮ ಪೂಜ್ಯ ಹಾವಲಿಂಗೇಶ್ವರ ಶಿವಾಚಾರ್ಯವರು ಪೂಜ್ಯರು ನಮ್ಮ ಮಧ್ಯದಲ್ಲಿ ಸಮ್ಮುಖ ವಹಿಸಿದ್ದಾರೆ. ಈ ಸ್ವಾಗತ ಸಮಿತಿ ಅಧ್ಯಕ್ಷರು ಆತ್ಮೀಯರಾದಂತ ಶಿವರಾಜ ಪಾಟೀಲ್ ಅವರಿದ್ದಾರೆ. ಇಲ್ಲಿ ಅವ್ರ ಜೊತೆಯಲ್ಲಿ ರಮೇಶ್ ಪಾಟೀಲ್ ಅವರು, ಅಶೋಕ್ ಅವರು, ಇವತ್ತು ಇಲ್ಲಿ ಬೇರೆ ಬೇರೆ ಅರವಿಂದ್ ಜಮಾದಾರ್ ಅವರಿದ್ದಾರೆ, ಸುನೀಲ್ ಅವರಿದ್ದಾರೆ, ಸುಭಾಷ್ ಪಾಟೀಲ್ ಅವರಿದ್ದಾರೆ, ಇಲ್ಲಿರುವಂತ ನಮ್ಮ ಸಂಗ್ರಾಮ್ ಪಾಟೀಲ್ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಜನ ಕಾಸರ್ ತುಗಾಂವ್ ವಾಡಿ ಮತ್ತು ಕಾಸರ್ ತುಗಾಂವ್ ಶಿವಣಿಯಿಂದಲೂ ನಮ್ಮ ನೀಲಾ ಅವರು, ನಾಗರಾಜ್ ಅವರು, ಅರವಿಂದ್ ಅವರು ಸುಮಾರು ಜನ ಬಂದಿದ್ದಾರೆ. ಇಲ್ಲಿ ನಮ್ಮ ಬಾಬುರವರು ಕೂತಿದ್ದಾರೆ, ಮೇತಿ ಮೇಳ್ಕುಂದ ನಮ್ಮ ಶಿವಾನಂದ್ ಪಾಟೀಲ್ ಅವರಿದ್ದಾರೆ. ಇಲ್ಲಿ ಅನೇಕ ನಮ್ಮ ಕಾಸರ್ ತುಗಾಂವದ ಅಶೋಕ್ ಅವರಿದ್ದಾರೆ. ಇಲ್ಲಿ ಬಂದಂತ ಎಲ್ಲ ಆತ್ಮೀಯ ಮಾಣಿಕ್ ಅವರಿದ್ದಾರೆ. ನನ್ನ ಜೊತೆಯಲ್ಲಿ ಆತ್ಮೀಯರಾದಂತ ಈ ಭಾಗದ ಅತ್ಯಂತ ಹಿರಿಯ ಮುಖಂಡರಾದಂತ ಮಾನ್ಯ ಶ್ರೀ ಹನುಮಂತರಾವ್ ಚವ್ಹಾಣ್ರವರು, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದಂತ ಶ್ರೀ ಮುಷ್ತಾಕ್ ಅಹಮದ್ ರವರಿದ್ದಾರೆ. ಮತ್ತೆ ಇಲ್ಲಿ ನನ್ನ ಜೊತೆಯಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಸತೀಶ್ ಪಾಟೀಲ್ ಅವರಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಂತವರು ಇವತ್ತು ನಮ್ಮ ಅಕ್ಕ ತಂಗಿಂದಿರು, ತಾಯಂದಿರು, ನೀವೆಲ್ಲ ಸುಮಾರು ಬೆಳಿಗ್ಗೆಯಿಂದ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ, ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಬೇರೆ ಬೇರೆ ಗ್ರಾಮದಿಂದ ಸಹಿತ ತಾವೆಲ್ಲ ಬಂದಿದ್ದೀರಿ. ಬಂದಂತ ಎಲ್ಲರಿಗೂ ನನ್ನ ಪರವಾಗಿ ಸ್ವಾಗತವನ್ನು ಬಯಸುತ್ತಾ, ಪ್ರಥಮವಾಗಿ ಮತ್ತು ವಿಶೇಷವಾಗಿ ಎಲ್ಲ ಪೂಜ್ಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ನನಗೆ ಇನ್ನೂ ಬಹಳ ಕಾರ್ಯಕ್ರಮಗಳಿದ್ದಾವೆ. ಬಸವ ಕಲ್ಯಾಣದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಮುಗಿಸಿ ಅಲ್ಲಿ 2-3 ಕಾರ್ಯಕ್ರಮಗಳು ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ. ಮತ್ತೆ ನನಗೆ ಬೀದರ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಯವರು ಬರೋಕ್ಕಿಂತ ಪೂರ್ವದಲ್ಲಿ ನಾನು ಎಲ್ಲರ ಪರವಾನಗಿ ತೆಗೆದುಕೊಂಡು ನನ್ನ ಕೆಲವೊಂದು ವಿಷಯಗಳನ್ನು, ಮಾತುಗಳನ್ನು ಆಡ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಮ್ಮ ದೇಶ ಧಾರ್ಮಿಕ ಪ್ರಧಾನವಾದಂತಹ ಒಂದು ರಾಷ್ಟ್ರ. ನಮ್ಮ ದೇಶದಲ್ಲಿ ಇದೊಂದು ಪುಣ್ಯ ಭೂಮಿ. ಇಲ್ಲಿ ಅನೇಕ ಜನ ಮಹರ್ಷಿಗಳು, ಇಲ್ಲಿ ಅನೇಕ ಜನ ಋಷಿಗಳು, ಮುನಿಗಳು, ಸಾಧುಗಳು, ಸಂತರು, ಪರಂ ಪೂಜ್ಯರು ಎಲ್ಲರೂ ಹುಟ್ಟಿದಂತ ಈ ಒಂದು ನಾಡು ಪುಣ್ಯ ನಾಡು. ಇಂಥ ಒಂದು ನಾಡಿನಲ್ಲಿ ಪುಣ್ಯ ಮಾಡಿದಂತ ಭೂಮಿಯಲ್ಲಿ ಹುಟ್ಟಿದ್ದೆ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನಾವೆಲ್ಲ ತಿಳ್ಕೊಳ್ಬೇಕು. ಹೀಗಾಗಿ ಆತ್ಮೀಯ ಬಂಧುಗಳೇ, ಕಾಲ ಕಾಲಕ್ಕೆ ಅನೇಕ ಪೂಜ್ಯರು ಹಾಗೆ ಹೋಗಿದ್ದಾರೆ. ಅವರವರ ಸಮಯದಲ್ಲಿ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ, ಸಮಾಜವನ್ನು ಸುಧಾರಣೆ ಕಡೆ ತೆಗೆದುಕೊಂಡು ಹೋಗ್ಲಿಕ್ಕೆ, ತಮ್ಮ ತಮ್ಮ ಧರ್ಮದ ಪ್ರಚಾರ ಪ್ರಸಾರ ಮಾಡಲಿಕ್ಕೆ, ಇವತ್ತು ನೊಂದು ಬಂದವರಿಗೆ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ, ಅವರ ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ, ಅವರಿಗೆ ಆಶೀರ್ವಾದ ಮಾಡಲಿಕ್ಕೆ, ಮನುಷ್ಯ ಯಾವ ರೀತಿಯಲ್ಲಿ ತನ್ನ ಜೀವನ ನಡೆಸಬೇಕು ಅಂತ ಹೇಳಿ ಅದು ಅವರಿಗೆ ತಿಳುವಳಿಕೆ ಹೇಳಿಕೊಡ್ಲಿಕ್ಕೆ ಇವತ್ತು ಅವರು ಸೇವೆಯನ್ನು ಮಾಡಿದ್ದಾರೆ. ಅಂತವರೆಲ್ಲರಿಗೆ ನಾವು ಸ್ಮರಿಸ್ತೇವೆ, ಅವರಿಗೆ ನಾವು ನಮನಗಳನ್ನು ಸಲ್ಲಿಸ್ತೇವೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಮಡ್ಡಿ ಮಹಾದೇವ ಮಂದಿರ ಇದೆ, ದೇವಾಲಯ ಇದೆ. ಎಲ್ಲ ನಮ್ಮಲ್ಲಿ ದೇವಾಲಯದಿಂದಲೇ ಎಲ್ಲವೂ ಪ್ರಾರಂಭ ಆಗ್ತದೆ. ಜನ್ಮ ಆಗಿದ್ದು ಹಿಡ್ಕೊಂಡು ಕೊನೆ ಉಸಿರಿರುವವರೆಗೆ ಇವತ್ತು ಮಗು ಹುಟ್ಟಿತು ಅಂದ್ರೆ ದೇವಾಲಯಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ನಮ್ಮ ಪುಣ್ಯ ಪುರುಷರಿಗೆ ನೆನಪಿಸ್ಕೊಳ್ತೀವಿ, ಮನೆ ದೇವರಿಗೆ ಸ್ಮರಣೆ ಮಾಡ್ತೀವಿ, ಮಾಡಿ ಆಶೀರ್ವಾದ ಪಡಿತೀವಿ. ಅದಾದ್ಮೇಲೆ ತೊಟ್ಟಿಲ್ ಕಾರ್ಯಕ್ರಮ ಇರಲಿ, ಜವಳು ಕಾರ್ಯಕ್ರಮ ಇರಲಿ, ಮದುವೆ ಕಾರ್ಯಕ್ರಮ ಇರಲಿ, ಕಷ್ಟ ಬಂದಂತ ಸಂದರ್ಭದಲ್ಲಿನೂ ದೇವರಿಗೆ ನೆನೆಸ್ತೀವಿ. ಖುಷಿ ಆಯ್ತು ಅಂದ್ರೂ, ಏನಾದ್ರೂ ಯಶಸ್ವಿ ಆದ್ರೂ ದೇವ್ರ ಹತ್ರ ಹೋಗ್ತೀವಿ, ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿ. ಇವತ್ತು ನಂಬಿಕೆ ಇದೆ, ವಿಶ್ವಾಸ ಇದೆ. ಇವತ್ತು ನಂಬಿಕೆ ಮೇಲೆ, ವಿಶ್ವಾಸ ಮೇಲೆ ಇಡೀ ಜಗತ್ತು ನಡೀತಾ ಇದೆ. ಹೌದು, ಇವತ್ತು ಬಹಳ ನಾವೆಲ್ಲ ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದುವರೆದಿದೆ, ಇಲ್ಲ ಅಂತಿಲ್ಲ. ಕೂತಲ್ಲೇ ಎಲ್ಲ ನೋಡ್ತಾ ಇದ್ದೀವಿ. ಅಮೆರಿಕದಲ್ಲಿ ನಡೀತಾ ಇದೆ, ಲಂಡನ್ ಅಲ್ಲಿ ನಡೀತಾ ಇದೆ. ಜಗತ್ತೇ ಒಂದು ಸಣ್ಣ ಹಳ್ಳಿ ತರ ಈ ಮೊಬೈಲ್ಗಳು ಬಂದ್ಬಿಟ್ಟಿದಾವೆ. ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿ ಆಗಿದೆ. ನಮ್ಮ ಮಕ್ಕಳೆಲ್ಲ ಫೇಸ್ಬುಕ್ ನೋಡ್ತಾರೆ, ವಾಟ್ಸಪ್ ನೋಡ್ತಾರೆ, ಎಲ್ಲವೂ ನೋಡ್ತಾರೆ. ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಇವತ್ತಿಷ್ಟೆಲ್ಲ ಇದ್ರು ಮನುಷ್ಯನಿಗೆ ಏನ್ ಬೇಕು? ಮನುಷ್ಯನಿಗೆ ಇವತ್ತು ಶಾಂತಿ ಬೇಕು. ಮನುಷ್ಯನಿಗೆ ಏನ್ ಬೇಕು? ಸಮಾಧಾನ ಬೇಕು. ಇವತ್ತು ಶಾಂತಿ ಸಮಾಧಾನ ಇದೆಯಾ? ನಾವೆಲ್ಲ ನೋಡ್ಬೇಕಲ್ಲ. ಶಾಂತಿ ಆಗ್ಲಿ, ಸಮಾಧಾನ ಆಗ್ಲಿ, ನೆಮ್ಮದಿ ಆಗ್ಲಿ. ಎಲ್ಲಾದ್ರೂ ನೀವು ಯಾವ್ದಾದ್ರೂ ಅಂಗಡಿಗೆ ಹೋಗಿ ದುಡ್ಡು ಕೊಡ್ತೇನ್ರಿ, ನನಗೆ ನೆಮ್ಮದಿ ಕೊಡ್ರಿ, ನನಗೆ ಶಾಂತಿ ಕೊಡ್ರಿ ಅಂದ್ರೆ ಸಿಗತ್ತಾ? ಇವತ್ತು ಸಿಗೋದಿಲ್ಲ. ಶಾಂತಿ ಸಮಾಧಾನ ಎಲ್ಲಾದ್ರೂ ಸಿಗ್ತದೆ ಅಂತ ಹೇಳಿದ್ರೆ ಇವತ್ತು ಪುಣ್ಯ ಏನ್ ನಮ್ಮ ಗುರುಗಳಿದ್ದಾರೆ, ಅವರ ಒಂದು ವ್ಯಾಪ್ತಿಯಲ್ಲಿ, ಅವರ ಪ್ರವಚನದಲ್ಲಿ ಆ ಶಕ್ತಿ ಇದೆ. ಅವರ ಸಮ್ಮುಖದಲ್ಲಿ ಇದ್ರೆ ಆ ಶಕ್ತಿ ಬರ್ತದೆ, ನಮ್ಗೆ ಶಾಂತಿ ಸಿಗ್ತದೆ. ಇಂಥ ಪುಣ್ಯ ಕ್ಷೇತ್ರಕ್ಕೆ ಬಂದ್ರೆ ಶಾಂತಿ ಸಿಗ್ತದೆ, ಸಮಾಧಾನ ಸಿಗ್ತದೆ. ಅದಕ್ಕೆ ಈ ಕಾರ್ಯಕ್ರಮಗಳು ಬಹಳ ಅವಶ್ಯಕತೆ ಇದೆ ಅನ್ನುವಂತ ಮಾತನ್ನು ಎಲ್ಲ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ನೋಡಿ, ಇವತ್ತು ಶಂಕರ್ಲಿಂಗ ಮಹಾರಾಜರವರು 41 ದಿವಸ ಅನುಷ್ಠಾನ ಮಾಡಿದ್ದಾರೆ. ಯಾವುದಕ್ಕಾಗಿ ಅನುಷ್ಠಾನ ಮಾಡಿದ್ದಾರೆ? ಅವರಿಗಾಗಿ ಮಾಡಿದಾರ? ಇಲ್ಲ, ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ, ಜನರ ಉದ್ಧಾರ ಆಗ್ಲಿ, ಇವತ್ತು ಇಡೀ ಲೋಕದ ಉದ್ಧಾರ ಆಗ್ಲಿ. ಇವತ್ತೇನ್ ಎಲ್ಲಾ ಕಡೆ ನೋಡ್ತಾ ಇದ್ದೇವೆ, ಕರೋನಾ ಅಂತ ಮಹಾಮಾರಿ ಬಂತು, ಡೆಂಗ್ಯೂ ಬರ್ತದೆ, ಇನ್ನಿತರ ಇವೆಲ್ಲ ಬಂದಂತ ಸಂದರ್ಭದಲ್ಲಿ ಏನೇನ್ ತೊಂದರೆಗಳಾಗ್ತವೆ ನೀವೆಲ್ಲ ನೋಡಿದಿರಿ. ಹೀಗಾಗಿ ಇವತ್ತು ಲೋಕದ ಉದ್ಧಾರಕ್ಕಾಗಿ, ಇವತ್ತು ಜನರ ಉದ್ಧಾರಕ್ಕಾಗಿ.